Hi friends, welcome back to our channel. ನಾನು ನಿಮ್ಮ ಹರ್ಷಿತಾ. ನಾನಿವತ್ತು ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಅರ್ಲಿ ಮಾರ್ನಿಂಗ್ ನಮ್ಮ ಮನೆ ಹತ್ರ ವ್ಯೂ ಈ ಥರ ಇತ್ತು, ತುಂಬ ಚೆನ್ನಾಗಿತ್ತು ಸನ್ರೈಸು. ಸೊ ಆಮೇಲಿಂದ ಮನೆಯೆಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು, ಎಷ್ಟೇ ಕ್ಲೀನ್ ಮಾಡ್ಕೊಂಡಿದ್ರು ಹಬ್ಬದ ದಿನ ಎಲ್ಲ ಮಾಡಲೇಬೇಕಲ್ವಾ. ಗುಡಿಸಿ ಒರೆಸಿ ಎಲ್ಲ ಮುಗಿಸಿ ಪೂಜೆಗೆಲ್ಲ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ನನ್ನ ಮಗನ ಕ್ವಾರಣಿಗೆ ಕಳಿಸ್ಬೇಕಿತ್ತು. ನಾವು ಪ್ರತಿ ವರ್ಷ ಶಿವರಾತ್ರಿ ಹಬ್ಬದಲ್ಲಿ ಮಕ್ಕಳನ್ನ ರೆಡಿ ಮಾಡಿ ಕಳಿಸ್ಬೇಕು, ಇದು ಪ ನಮ್ಮ ಪದ್ಧತಿ ಸಂಪ್ರದಾಯ. ಸೊ ಅವನ್ನ ರೆಡಿ ಮಾಡ್ತಾ ಇದ್ದೆ. ಅವನ್ನ ರೆಡಿ ಮಾಡಿ ಅವ್ನ ಬ ಸ್ನಾನ ಮುಗಿಸ್ಕೊ ಬರೋಷ್ಟೊತ್ತಿಗೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಇನ್ನು ದೀಪ ಹಚ್ಚಿರಲಿಲ್ಲ. ಇವನ್ನ ರೆಡಿ ಮಾಡಿ ಇವನಿಗೆ ಕೊಟ್ಟು ಕಳಿಸ್ಬಿಟ್ರೆ ಆಮೇಲೆ ನಾನು ಆರಾಮಾಗಿ ಪೂಜೆ ಮಾಡ್ಕೋಬೋದು ಅಂತ ಹೇಳಿ ಇವನ್ನ ರೆಡಿ ಮಾಡ್ತಾಯಿದ್ದೆ. ಇವರು ಈಶ್ವರನ ಸ್ವರೂಪ ಅಂತ ಹೇಳ್ತಾರೆ. ಈಶ್ವರನೇ ಅನ್ನಪೂರ್ಣೇಶ್ವರಿ ಹತ್ರ ಭಿಕ್ಷೆ ಬೇಡಿದ್ರು ಅಂತ ಹೇಳ್ತಾರಲ್ಲ, ಸೊ ಆ ಪದ್ಧತಿನ ನಾವು ಅನುಸರಿಸ್ತಾ ಇರೋದು. ಸೊ ನೋಡಿ, ಜೋಳಿಗೆ ಮಾಡಿರ್ಬೇಕು ಮಕ್ಕಳಿಗೆ, ಜೋಳಿಗೆಗೆ ಇದೆಲ್ಲ ಹಾಕಬೇಕು. ಒಂದು ಒಬ್ರಿಗೆ ಊಟಕ್ಕಾಗಷ್ಟು ಕೊಡಬೇಕು ಅಂತ ಹೇಳ್ತಾರೆ. ಬಟ್ ಸ್ವಲ್ಪ ಮಕ್ಕಳು ಎತ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಎಲ್ಲ ಸ್ವಲ್ಪ ಸ್ವಲ್ಪ ಇಟ್ಟು ಕಾಣಿಕೆ ಇಟ್ಟು ನಾವು ಕೊಡ್ತೀವಿ. ಮತ್ತು ಅವ್ರಿಗೆಲ್ಲ ರೆಡಿ ಮಾಡಿ ಪಾದ ಪೂಜೆ ಎಲ್ಲ ಮಾಡಿ ಕಳಿಸ್ತೀವಿ. ಪ್ರತಿ ವರ್ಷ ನಮ್ಮ ಭಾವನ ಮಕ್ಕಳು ಎಲ್ಲ ಹೋಗ್ತಾಯಿದ್ರು, ಹೇಮ ಅವ್ರ ಮಗ ಎಲ್ಲ. ಬಟ್ ಇವತ್ತು ಈ ಸಲ ಅವ್ರು ಸ್ವಲ್ಪ ಬೇಗ ಹೋಗ್ಬಿಟ್ಟಿದ್ದಾರೆ. ಇವನು ಮಲ್ಕೊಂಬಿಟ್ಟಿದ್ದ, ಹಾಗಾಗಿ ಲಾಸ್ಟಲ್ಲಿ ಇವನೊಬ್ಬನ್ನ ರೆಡಿ ಮಾಡಿ ನಾನು ಕಳಿಸ್ತಾ ಇದ್ದೀನಿ. ಅವನು ಒಬ್ಬನೇ ಹೋಗಲ್ಲ ಅಂಥೇಳಿ ಇವಳನ್ನ ಜೊತೆಗೆ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾನೆ. ಇವರಿಬ್ಬರು ಯಾವಾಗಲೂ ಜೋಡಿ, ಎಲ್ಲೋದ್ರೂ ಇಬ್ಬರು ಒಟ್ಟಿಗೆ ಹೋಗಿ ಬರ್ತಾರೆ. ಸೊ ಅವನ್ನ ಕಳಿಸ್ಬಿಟ್ಟು ನಾನು ದೀಪ ಹಚ್ಚಿ ನೈವೇದ್ಯ ಮಾಡಿ ಪೂಜೆ ಮುಗಿಸ್ದೆ. ಶಿವರಾತ್ರಿ ಆಗಿರೋದ್ರಿಂದ ನಾವೇನು ಏನು ಸ್ವೀಟ್ ಆಗಲಿ ಏನೇ ಆಗಲಿ ನೈವೇದ್ಯ ಮಾಡೋ ಹಾಗಿಲ್ಲ, ಬರೀ ಹಣ್ಣು ಕಾಯಿ ಹೊಡೆದು ನೈವೇದ್ಯ ಮಾಡಿದೆ. ಆಮೇಲೆ ತಂಬಿಟ್ಟು ಮಾಡ್ತೀವಲ್ಲ, ತಂಬಿಟ್ಟು ನೈವೇದ್ಯ ಮಾಡ್ಬೋದಷ್ಟೇ.
ನೋಡಿ, ಹೊಸ್ಲು ಪೂಜೆನೂ ಆಗಿತ್ತು. ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಹತ್ತತ್ರ ಟೆನ್ ಓ ಕ್ಲಾಕ್ ಆಯಿತು. ಬೆಳಗ್ಗೆ ಎಷ್ಟು ಬೇಗ ಮಾಡಿಕೊಂಡು ಮಾಡಿದ್ರು ಇಷ್ಟೊತ್ತಾಗತ್ತೆ. ನಾವು ತೋಟಕ್ಕೆ ಬೇರೆ ಹೋಗಬೇಕಲ್ವ, ಸೊ ಟೈಮ್ ತೊಗೊಂಡೇ ತೊಗೊಳುತ್ತೆ. ಆಮೇಲೆ ಮನೆಯೆಲ್ಲ ಪೂಜೆ ಮುಗಿಸಿ ನಾನು ತಂಬಿಟ್ಟು ಮಾಡಿ ಮಾಡೋಣ ಅಂತ ತಂಬಿಟ್ಟಿಗೆ ರೆಡಿ ಮಾಡಿಕೊಂಡೆ. ತಂಬಿಟ್ಟಿಗೆ ಮಾಮೂಲಿ ಕ ಊರಕ್ಕಿ ತಂಬಿಟ್ಟು ಅಂತ ಮಾಡ್ತೀವಿ ನಾವು, ಅದು ಅದನ್ನು ಮಾಡಿದ್ವಿ ನಾವು. ಬಟ್ ಅದ್ರದ್ದು ಫುಲ್ಲು ರೆಸಿಪಿ ಏನು ಶೇರ್ ಮಾಡಿಲ್ಲ, because ಇವಾಗ ತುಂಬ ಜನ ತಂಬಿಟ್ಟು ರೆಸಿಪಿ ಶಿವರಾತ್ರಿ ಆಗಿರೋದ್ರಿಂದ ತುಂಬ ಜನ ಶೇರ್ ಮಾಡ್ತಾ ಇರ್ತಾರಲ್ವ. ಆ್ಯಸ್ ಯೂಶ್ವಲ್ ಏನಿಲ್ಲ, ಕಡಲೆ ಬೀಜ, ಕಡಲೆ, ಹುರ್ಗಡ್ಲೆ, ಆಮೇಲೆ ಅಕ್ಕಿ ಹುರ್ದು ಪುಡಿ ಮಾಡಿರೋಂತಹ ಅಕ್ಕಿ, ಕೊಬ್ಬರಿ, ಇಷ್ಟೇ. ಅದನ್ನೆಲ್ಲ ಕೋರ್ಸ್ ಪೌಡ್ರು ಮಾಡಿಕೊಂಡು ಒಂದು ಬೌಲ್ಗೆ ತೆಗೆದಿಟ್ಕೊಂಡಿರ್ತೀವಿ. ಒಣ ಕೊಬ್ಬರಿನ ಅದು ಎಷ್ಟಾಗುತ್ತೋ ಮೀಡಿಯಮ್ ಆಗಿ ತುರಿದು ಇಟ್ಕೊಂಡಿದ್ದೆ. ಫುಲ್ಲು ಒಂದೇ ಸಲ ಎಲ್ಲ ಮಿಕ್ಸ್ ಮಾಡಿದ್ದೆ, ಬಟ್ ಒಣ ಕೊಬ್ಬರಿ ಮಾತ್ರ ಬ್ಯಾಚ್ ವೈಸ್ ಹಾಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿದೆ. Because ಇದನ್ನು ತುಂಬ ದಿನ ಇಡಬೇಕಾಗುತ್ತೆ, ಇಲ್ಲಾಂದರೆ ಸುಸ್ಲು ಪುಡಿ ಸ್ವಲ್ಪ ತೆಗೆದಿಟ್ಕೊಂಡ್ರೆ ಇನ್ನೊಂದು ದಿನ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ಎಲ್ಲದಕ್ಕೂ ನಾನು ಕೊಬ್ಬರಿ ಮಿಕ್ಸ್ ಮಾಡಿರಲಿಲ್ಲ. ಬೆಲ್ಲ ಪಾಕ ಬರೋ ಅವಶ್ಯಕತೆ ಏನಿಲ್ಲ, ನಾವು ಹಾಕಿರೋವೆಲ್ಲ ಕಂಪ್ಲೀಟಾಗಿ ಕರಗಿದ್ರೆ ಸಾಕು. ಸೊ ನೋಡಿ, ಇಲ್ಲಿ ಒಂದು ಬ್ಯಾಚು ಕಟ್ಟಿಟ್ಟಿದ್ದೆ, ಇನ್ನೊಂದು ಬ್ಯಾಚ್ ಕಟ್ಟಬೇಕಿತ್ತು. ಸ್ವಲ್ಪ ನಮ್ಮ ನನ್ನ ಹಸ್ಬೆಂಡ್ ಬಂದರು, ಟೀನೋ ಕಾಫಿನೋ ಕೊಡು ಅಂತ ಅವ್ರಿಗೆ ಮಾಡಿಕೊಡ್ತಾ ಇದ್ದೆ. ಸೊ ಇದು ನೆನಕ್ಕಿ, ಇದು ಆರತಿ ತಂಬಿಟ್ಟು ಮಾಡ್ತೀವಲ್ಲ ಅದಕ್ಕೋಸ್ಕರ ನೋಡಿ ಪಾಕನ ಈ ಥರ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಹಾಕ್ಕೊಂಡು ನಮ್ಮ ಕೈ ಬಿಸಿ ಎಷ್ಟು ತಡೆಯುತ್ತೋ ಅಲ್ಲಿವರೆಗೂ ನೋಡಿಕೊಂಡು ಕಟ್ಟಬೇಕು. ತೆಳ ಆದರೆ ತುಂಬ ಪಿಚ ಪಿಚ ಅನ್ನುತ್ತೆ, ಸೊ ಅದ ನೋಡಿಕೊಂಡು ಕಟ್ಟಬೇಕಾಗತ್ತೆ. ನಾನು ತಂಬಿಟ್ಟೆಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ ಮಧ್ಯಾಹ್ನ ಮೂರು ಗಂಟೆ ಆಯಿತು. ಆಮೇಲೆ ಆರತಿ ತಂಬಿಟ್ಟನ್ನು ಹಚ್ಚೊಡ್ಕೊಂಡೆ. ಸೊ ಇದೇನಿಲ್ಲ, ಅಕ್ಕಿ ಮಿಷಿನ್ಗೆ ಹಾಕಿಸ್ಕೊಂಡು ಬಂದಿರ್ತೀವಿ ಬಂದಿರಬೇಕು, ಇಲ್ಲ ಅಂತಂದರೆ ಮನೇಲೇ ಪುಡಿ ಮಾಡಿಕೊಂಡು ಬೆಲ್ಲ ಕರಗಿಸ್ಕೊಂಡು ಹಚ್ಚೊಡಿಯೋದಷ್ಟೇ. ಅದಾದಮೇಲೆ ಈವ್ನಿಂಗ್ ಹಂಗೆ ದೇವಸ್ಥಾನಕ್ಕೆ ಹೋಗಬೇಕಿತ್ತಲ್ವ ಆರತಿ ತೊಗೊಂಡು, ಹಾಗಾಗಿ ಫಸ್ಟು ಮನೇಲಿ ಆರತಿ ಮುಗಿಸಿ ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಮನೇಲೆಲ್ಲ ಆರತಿ ಮಾಡಿ ಮುಗಿಸ್ದೆ ನಾನು. ಈವ್ನಿಂಗ್ ಮತ್ತೆ ಒಂದು ಸಲ ಪೂಜೆ ಮಾಡಿ ದೀಪ ಹಚ್ಚಿ ಮಕ್ ಆರತಿ ಮಾಡಿದ್ವಿ. ಇದು ದೇವಸ್ಥಾನಕ್ಕೆ ತಗೊಂಡೋಗೋ ಆರತಿ. ತುಂಬ ಜನ ತುಂಬ ಡೆಕೋರೇಷನ್ ಮಾಡ್ತಾರೆ, ನನಗೆ ತುಂಬ ಎಲ್ಲ ಡೆಕೋರೇಷನ್ ಮಾಡೋಕ್ಕೆ ಬರಲ್ಲ. ಸೊ ಇಷ್ಟೇ, ಬರೀ ಒಂದು ಹೂ ಇಟ್ಟು ಪೂಜೆ ಮಾಡಿ ಆರತಿ ಎತ್ಕೊಂಡು ಹೋಗೋದಷ್ಟೇ. ಸೊ ನಮ್ಮ ಮನೇಲಿ ಹೆಣ್ಮಕ್ಳಿಲ್ವಲ್ಲ ಆರತಿ ತೊಗೊಂಡು ಹೋಗೋಕ್ಕೆ, ಅದಕ್ಕೆ ಹೆಂಗೋ ನಮ್ಮ ಅತ್ತಿಗೆ ಮಗಳು ಬಂದಿದ್ಲು, ಸರಿ ನಾನು ಕೊಡಿ ತೊಗೊಂಡೋಗ್ತೀನಿ ಅಂದ್ಲು. ಅವಳಿಗೆಲ್ಲ ಕೊಟ್ಟು ರೆಡಿ ಮಾಡಿ ಅವಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೊರಟೆ.
ಅಷ್ಟೊತ್ತಿಗೆ ಸನ್ನಿಧಿ ಬಂದ್ಲು. ಇಬ್ರು ನಿಲ್ಲಿಸಿ ಒಂದು ಫೋಟೋ ತಗೊಂಡು ಇಬ್ರು ಕರ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ರೋಡಿಂದನೇ ಸ್ಟಾರ್ಟ್ ಮಾಡಿದರು. ಫುಲ್ಲು ದೇವಸ್ಥಾನಕ್ಕೆ ಒಳಗಡೆ ಎಲ್ಲ ಲೈಟಿಂಗ್ಸು, ಹಾಡುಗಳು ಎಲ್ಲ ಹಾಕಿದರು. ಆರತಿನ ಮೂರು ಸಲ ದೇವಸ್ಥಾನದ ಸುತ್ತ ಸುತ್ಕೊಂಡು ತೊಗೊಂಬಂದು ಆಮೇಲಿಂದ ದೇವರಿಗೆ ಆರತಿ ಮಾಡಿ ಒಳಗಡೆ ಇಡಬೇಕು. ದೇವಸ್ಥಾನದಲ್ಲಿ ಅಭಿಷೇಕ, ಪೂಜೆ ಎಲ್ಲ ಇತ್ತು ಈವ್ನಿಂಗು. ಸೊ ಎಲ್ಲರೂ ಉಪವಾಸ ಇದ್ದಿದ್ದರಿಂದ ದೇವಸ್ಥಾನದಲ್ಲೇ ಉಪವಾಸನ ಬಿಡ್ತಾ ಇದ್ವಿ ನಾವೆಲ್ಲ. ಮನೇಲಿ ಎಲ್ಲ ರೆಡಿ ಮಾಡಿಟ್ಟು ಬಂದಿದ್ವಿ ಉಪ್ಪಿಟ್ಟಿಗೆ. ಆಮೇಲೆ ದೇವಸ್ಥಾನದಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಪ್ರಸಾದ ತಿಂದ್ಕೊಂಡು ಮನೆಗೆ ಹೋಗೋ ಅಷ್ಟೊತ್ತಿಗೆ ಹತ್ತತ್ರ ನೈನ್ ಓ ಕ್ಲಾಕ್ ಆಗಿತ್ತು. ದೇವಸ್ಥಾನಕ್ಕೆ ಊರವರೆಲ್ಲ ತುಂಬ ಜನ ಬಂದಿದ್ದರು. ದೇವಸ್ಥಾನ ತುಂಬ ಚೆನ್ನಾಗಿತ್ತು, ಪೂಜೆ ಎಲ್ಲ ಚೆನ್ನಾಗಾಯಿತು. ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲಿಂದ ನಾವು ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ತುಂಬ ಅಂದರೆ ತುಂಬ ಸೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಆಲ್ರೆಡಿ. ಮನೆಗೆ ಹೋಗಿದ್ರೆ ಸೆಕೆ ಆಗುತ್ತೆ, ಇನ್ನೂ ಸ್ವಲ್ಪ ಹೊತ್ತಿಲ್ಲೇ ಕೂತಿರೋಣ, ತಣ್ಣಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಕುತ್ಕೊಂಡು ಒಬ್ಬೊಬ್ಬರು ಒಂದೊಂದು ಕಡೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಇನ್ನು ದೇವಸ್ಥಾನಕ್ಕೆ ಬರೋರು ಬರ್ತಾಯಿದ್ರು. ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಇದಾಗಿತ್ತು ನನ್ನ ಶಿವರಾತ್ರಿ ಹಬ್ಬದ ದಿನದ full day vlog. Thank you for watching. ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.